ನೀವೆಲ್ಲ ಸಹಪಾಠಿಗಳೆಲ್ಲ ಸೇರಿಕೊಂಡು ಹೆಚ್ಚಿನ ರೀತಿಯಲ್ಲಿ ಉನ್ನತವಾಗಿ ಗ್ರಾಮ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಿಕೊಂಡು ಹೋಗುತ್ತಿದ್ದಾರೆ. ಇವರಿಗೆ ನಾವು ಈ ಗ್ರಾಮದ ಸಮಸ್ತ ಗ್ರಾಮಸ್ಥರು ಇವರಿಗೆ ಹೆಚ್ಚಿನ ರೀತಿಯಿಂದ ನಾವು ಪ್ರೋತ್ಸಾಹವನ್ನು ನೀಡ್ತಾ ಇದ್ದೀವಿ, ಈಗೂ ನೀಡ್ತಾ ಇದ್ದೀವಿ, ಆ ಮುಂದೆನೂ ನೀಡ್ತೀವಿ. ಈ ಯುವಕರು ಬಹಳ ಆನಂದದಿಂದ ವಿಜೃಂಭಣೆಯಿಂದ ಇಪ್ಪತ್ತೈದು ವರ್ಷದಿಂದನೂ ಇದೇ ಯುವಕರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಾ ಇದೆ.
ಈ ಬಾರಿ ಎಷ್ಟು ಜನ ಬರೋ ಸಾಧ್ಯತೆ ಇದೆ?
ಹೋದ ಸರಿ ಒಂದು ಹದಿನೈದು ಸಾವಿರ ಜನ ಬಂದಿದ್ರು, ಈ ಸರಿ ಒಂದು ಇಪ್ಪತ್ತು ಸಾವಿರ ಜನ ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಏನು ಏನೇನು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀರಿ?
ವ್ಯವಸ್ಥೆ ಅಂದರೆ ಲಾಡು ಮ ಲಾಡು ಮತ್ತು ಸಜ್ಜಿಗೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಬಾಣಾವರ ನಂತರ ಹೆಸರುಘಟ್ಟದಿಂದ ಚಿಕ್ಕಬಾಣಾವರ ಎಂಟನೇ ಮೈಲಿ ಕ್ರಾಸಿಂದನೂ ಸುತ್ತಮುತ್ತಲಿನ ಒಂದು ಹದಿನೈದು ಗ್ರಾಮಗಳಿಂದ ಬಂದು ಹೆಚ್ಚಿನ ರೀತಿಯಲ್ಲಿ ನಮಗೆ ಪ್ರೋತ್ಸಾಹನೂ ನೀಡ್ತಾ ಇದ್ದಾರೆ.
ಸುತ್ತಮುತ್ತ ಗ್ರಾಮಸ್ಥರು
ಅದೇ ರೀತಿ ನಮಗೆ ಜನಸಂಪರ್ಕನೂ ಹೆಚ್ಚಿನ ರೀತಿ ಸಹಕಾರನೂ ಇದೆ.
ಸಹಕಾರ.
ನಮಗೆ ತುಂಬ ಆನಂದ ಆಗ್ತದೆ. ಯುವಕರನ್ನು ನೋಡಿ ಅವರು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.